Hello everyone, welcome to Anushruthi Art Zone. ನೀವು ಈ ತರಹ ಬಾಕ್ಸ್ನಲ್ಲಿ ಬರುವ ಚಿಪ್ಸ್ಗಳನ್ನು ತಿಂದೇ ಇರ್ತೀರಿ ಅಲ್ವಾ? ತಿಂದ ನಂತರ ಈ ಡಬ್ಬಿನ ಏನು ಮಾಡ್ತೀರಾ? ಹಾಗೆ ಬಿಸಾಕ್ಬಿಡ್ತೀರಾ? ಆದರೆ ನಾನಿವತ್ತು ಈ ಡಬ್ಬಿಯಿಂದ ಒಂದು ಒಳ್ಳೆ ಉಪಯೋಗ ತೋರಿಸ್ತಾ ಇದ್ದೀನಿ. ಹೆಣ್ಣು ಮಕ್ಕಳಿಗಂತೂ ಈ ಐಡಿಯಾ ತುಂಬಾ ಇಷ್ಟ ಆಗುತ್ತೆ. ಏನು ಅಂತ ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮೊದಲಿಗೆ ನೋಡಿ, ಚಿಪ್ಸ್ ಖಾಲಿ ಆದ ನಂತರ ಇದ್ರ ಒಳಗಡೆ ಯಾವುದೇ ರೀತಿ ಜಿಡ್ಡು ಇಲ್ಲದೆ ಇರೋ ಹಾಗೆ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಅದನ್ನು ಸೈಡಿಗೆ ಇಟ್ಬಿಟ್ಟು ನೋಡಿ, ಈ ತರಹ ಒಂದು ಗಿಫ್ಟ್ ರ್ಯಾಪರ್ ಉಪಯೋಗಿಸ್ತಾ ಇದ್ದೀನಿ. ಈ ತರಹದ್ದೇ ಆಗಬೇಕು ಅಂತೇನಿಲ್ಲ, ಗ್ಲಿಟರ್ ಶೀಟ್ ಉಪಯೋಗಿಸಬಹುದು, ಪ್ಲೇನ್ ಕಲರ್ ಪೇಪರ್ ಉಪಯೋಗಿಸಬಹುದು. ಈ ಡಬ್ಬಿಯ ಸೈಜಿಗೆ ಕರೆಕ್ಟಾಗಿ ಅಳತೆ ನೋಡ್ಕೊಂಡ್ಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕು. ಇದರಲ್ಲೊಂದು ಟೇಪ್ನಿಂದ ರೋಸ್ ಮಾಡಿರೋದಿದೆ, ಅದನ್ನಿಲ್ಲಿ ನಾನು ಹಾಗೆ ಬಳಸ್ತಾ ಇದ್ದೀನಿ. ಅಳತೆ ಮಾಡಿದ ನಂತರ ನೋಡಿ, ಅದಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಎಷ್ಟೊಂದು ಸಲ ಗಿಫ್ಟ್ ಪ್ಯಾಕ್ ಆಗಿದ್ದ ರ್ಯಾಪರ್ನ ಕೂಡ ಹಾಗೇನೆ ಚೆಲ್ಬಿಡ್ತೀವಿ ಅಲ್ವಾ? ನೋಡಿ, ಇಲ್ಲಿ ಆ ತರಹದ ಬಿಸಾಕುವ ರ್ಯಾಪರ್ ಕೂಡ ಉಪಯೋಗ ಆಗ್ತಾ ಇದೆ. ಈಗ ನೋಡಿ, ಡಬ್ಬಿಯ ಸೈಜ್ಗೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರುವಂತಹ ಗಿಫ್ಟ್ ರ್ಯಾಪರ್ನ ಒಳಗಡೆ ಭಾಗಕ್ಕೆ ಪೂರ್ತಿಯಾಗಿ ಅಂಟನ್ನು ಹಚ್ಚಬೇಕು. ಈಗ ನೋಡಿ, ಅಂಟು ಹಚ್ಚಿರುವಂತಹ ಗಿಫ್ಟ್ ರ್ಯಾಪರ್ಗೆ ಈ ಡಬ್ಬಿಯನ್ನು ಕರೆಕ್ಟಾಗಿ ನೋಡಿ ಇಟ್ಬಿಟ್ಟು ಈ ತರಹ ರೋಲ್ ಮಾಡ್ಕೋತಾ ಹೋಗಿ, ಅದರಿಂದ ಸುತ್ತಲಿಗೂ ಪೂರ್ತಿಯಾಗಿ ಅಂಟ್ಕೊಳ್ಳುತ್ತೆ. ನೋಡಿ, ಇಂತಹುಗಳನ್ನೆಲ್ಲ ನಾವು ಹಾಗೆ ಬಿಸಾಕ್ಬಿಡ್ತೀವಿ, ಅದ್ರ ಬದಲಿಗೆ ಈ ತರಹ ಉಪಯೋಗಿಸ್ಕೊಳ್ಬಹುದು. ಈಗ ನೋಡಿ, ಪೂರ್ತಿ ಒಂದು ಸುತ್ತಿಗೆ ರ್ಯಾಪರ್ನ ಸುತ್ತಿದ್ದಾಯಿತು. ಒಂದು ಕಡೆಗೆ ಕರೆಕ್ಟಾಗಿ ಎಡ್ಜ್ವರೆಗೂ ಸುತ್ತಿದ್ದೀವಿ, ಇನ್ನೊಂದು ಕಡೆ ರ್ಯಾಪರ್ ಹೀಗೆ ಸ್ವಲ್ಪ ಉಳಿದಿದೆ. ಅದನ್ನು ಕತ್ರಿಯಿಂದ ಸ್ವಲ್ಪ ಸ್ವಲ್ಪನಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಡಬ್ಬಿಯ ಒಳಗಡೆಗೆ ತೂರಿಸ್ಕೋಬೇಕು. ಈಗ ನೋಡಿ, ಡಬ್ಬಿ ರೆಡಿ ಆಯಿತು. ನೆಕ್ಸ್ಟ್ ಈಗ ಊದಿನ ಕಡ್ಡಿಯ ರೋಲ್ ಇರುತ್ತಲ್ವ, ಎಲ್ಲ ಊದಿನ ಕಡ್ಡಿಯ ಡಬ್ಬಿಗಳ ಒಳಗಡೆ ಈ ತರಹ ಒಂದು ರೋಲ್ ಇರುತ್ತೆ ನೋಡಿ. ಅದನ್ನು ಈ ಡಬ್ಬಿ ಒಳಗಡೆ ಹಾಕಿ ಕರೆಕ್ಟ್ ಸೈಜ್ ನೋಡ್ಕೊಳ್ಳಿ. ಇದ್ರ ಒಳಗಡೆ ಹೋಗ್ಬಿಟ್ಟು ಕ್ಯಾಪ್ ಹಾಕೋದಕ್ಕೆ ಬರಬೇಕು. ಅಷ್ಟು ಲೆವೆಲ್ಲಿಗೆ ಊದಿನ ಕಡ್ಡಿ ರೋಲನ್ನು ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ತಗೊಂಡಿರೋ ರೋಲು ಸ್ವಲ್ಪ ಉದ್ದ ಜಾಸ್ತಿ ಇದೆ, ಹಾಗಾಗಿ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ನೋಡಿ, ಈ ರೋಲ್ ಕರೆಕ್ಟಾಗಿ ಡಬ್ಬಿ ಒಳಗಡೆ ಹೋಗುತ್ತೆ, ಹಾಗೇನೆ ಇದರ ಕ್ಯಾಪ್ ಕೂಡ ಹಾಕೋದಕ್ಕೆ ಬರುತ್ತೆ.
ಈಗ ಈ ಊದಿನ ಕಡ್ಡಿಯ ರೋಲ್ಗೂ ಕೂಡ ಗಿಫ್ಟ್ ರ್ಯಾಪರ್ನ ಸುತ್ತಬೇಕು. ಸೇಮ್ ಎರಡಕ್ಕೂ ಒಂದೇ ಬಳಸಬೇಕು ಅಂತೇನಿಲ್ಲ, ನಿಮ್ಮ ಇಷ್ಟ. ಹಾಗೆಯೇ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನು ಕೂಡ ಬಳಸಬಹುದು. ಈಗ ಇದೆರಡೂ ರೆಡಿ ಆಯಿತು. ಇದನ್ನು ಏನಪ್ಪ ಮಾಡೋದು ಅನ್ಕೋತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ. ನೋಡಿ, ಇದರಲ್ಲಿ ನಿಮ್ಮ ಬಳೆಗಳಿರುತ್ತಲ್ವ, ಅದನ್ನು ಈ ತರಹ ಊದಿನ ಕಡ್ಡಿಯ ರೋಲ್ ಒಳಗಡೆಗೆ ಹಾಕ್ತಾ ಬನ್ನಿ. ಈ ರೋಲ್ ಎಷ್ಟು ಬಳೆಗಳನ್ನು ಇಡಿಸುತ್ತೋ ಅಷ್ಟನ್ನು ಕೂಡ ಹಾಕಬಹುದು. ಹೆಚ್ಚು ಕಡಿಮೆ 3 ಡಜನ್ ಬಳೆಗಳಾದರೂ ಇದರಲ್ಲಿ ಹಿಡಿಸುತ್ತೆ. ಎಲ್ಲ ಬಳೆಗಳನ್ನು ಇದರೊಳಗಡೆ ಹಾಕಿದ ನಂತರ ಈ ರೋಲನ್ನು ಈ ರೀತಿಯಾಗಿ ಡಬ್ಬಿ ಒಳಗಡೆಗೆ ಸೇರಿಸಿ ಅದರ ಮೇಲ್ಗಡೆಗೆ ಇದರ ಕ್ಯಾಪ್ ಇತ್ತಲ್ವ, ಅದನ್ನು ಹಾಕಿಬಿಡಿ. ನೋಡಿ, ಈಗ ಎಲ್ಲ ಬಳೆಗಳು ಡಬ್ಬಿ ಒಳಗಡೆಗೆ ಸೇಫ್ ಆಗಿದೆ. ನೀವು ಎಲ್ಲಿಗಾದರೂ ಊರುಗಳಿಗೆ ಹೋಗೋವಾಗ ಈ ತರಹ ಬಳೆಗಳನ್ನು ತೆಗೆದುಕೊಂಡು ಹೋಗೋದ್ರಿಂದ ಯಾವ ಬಳೆನೂ ಒಡೆಯೋದಿಲ್ಲ. ಅಥವಾ ಯಾರಿಗಾದರೂ ಬಳೆಗಳನ್ನು ಗಿಫ್ಟಾಗಿ ಕೊಡುವಾಗ ಕೂಡ ಈ ತರಹ ಡಬ್ಬಿನ ಬಳಸಬಹುದು. ನಾವು ಇದ್ರ ಮೇಲ್ಗಡೆಗೆ ಗಿಫ್ಟ್ ರ್ಯಾಪರ್ನೇ ಬಳಸಿರೋದ್ರಿಂದ ನೋಡೋದಕ್ಕೂ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅಲ್ವಾ? ನೋಡಿ, ಬೇಕನ್ನಿಸಿದಾಗ ಹೀಗೆ ನೀವು ಕ್ಯಾಪನ್ನು ತೆಗೆದುಬಿಟ್ಟು ಆ ರೋಲನ್ನು ಹೊರಗಡೆಗೆ ತೆಗೆದುಕೊಂಡ್ರೆ ಸಾಕು, ಜೊತೆಗೆ ಎಲ್ಲ ಬಳೆಗಳು ಕೂಡ ಬಂದು ಬಿಡುತ್ತೆ. ನೋಡಿ, ಇಡೋದು ತೆಗೆಯೋದು ಕೂಡ ತುಂಬ ಸುಲಭವಾಗಿದೆ. ನಿಮ್ಮೆಲ್ಲರಿಗೂ ಖಂಡಿತ ಈ ಐಡಿಯಾ ಇಷ್ಟ ಆಗಿರುತ್ತೆ ಅಲ್ವಾ? ನೆಕ್ಸ್ಟ್ ಟೈಮ್ ನೀವು ಯಾರಿಗಾದರೂ ಗಿಫ್ಟ್ ಕೊಡೋವಾಗ ಇದೇ ರೀತಿ ಬಳೆಗಳನ್ನು ಪ್ಯಾಕ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಧನ್ಯವಾದಗಳು.